ಪಬ್ಲಿಕ್ ನೆಕ್ಸ್ಟ್ ನ ಎಲ್ಲಾ ವೀಕ್ಷಕರಿಗೂ ನಮಸ್ಕಾರ. ನಾನ್ ಶ್ರುತಿ ಶಂಕರ್. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಮ್ಮೆ ಆದ್ರೂ ಮನೆ ಕಟ್ಬೇಕು ಅಂತ ಆಸೆ ಇರುತ್ತೆ. ಆ ಕಟ್ಟಿದ ಮನೆ ತುಂಬಾ ಕ್ವಾಲಿಟಿ ಆಗಿದ್ರೆ ಕೊನೆಯ ತನಕ ನೆಮ್ಮದಿಯಿಂದ ಜೀವನ ಮಾಡ್ಬೋದು. ಈಗಿನ ಕಾಲದಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಮನೆ ಕಟ್ಟಿದ ಒಂದೇ ವರ್ಷಕ್ಕೆ ಸೀಪೇಜ್ ಆಗುವಂಥದ್ದು, ವಾಲ್ ಬ್ರೇಕ್ ಆಗುವಂಥದ್ದು, ಈ ತರ ಹಲವಾರು ಸಮಸ್ಯೆಗಳು ಬರ್ತಾ ಇದೆ. ಹಾಗಾಗಿ ಕ್ವಾಲಿಟಿ ಕಾಂಪ್ರಮೈಸ್ ಆಗದೆ ಒಳ್ಳೆಯ ಗುಣಮಟ್ಟದ ಮನೆ ಕಟ್ಟೋದು ಹೇಗೆ, ಇದೆಲ್ರಿಗಿರುವಂತ ಡೌಟ್ ಅಲ್ವಾ? ಹಾಗಾದ್ರೆ ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆಗಿದ್ದಾರೆ BIT ಕಾಲೇಜ್ನ ಪ್ರಾಂಶುಪಾಲರಾದಂತ ಡಾಕ್ಟರ್ Aswath MU ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಜನರಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸರ್, ಏನು ಮನೆ ಕಟ್ಬೇಕಾದ್ರೆ ಕಾಂಟ್ರಾಕ್ಟರ್ಗೆ ನಾವು ಕೊಟ್ಬಿಡ್ತೀವಿ. ಸೊ ಕಾಂಟ್ರಾಕ್ಟರ್ಗೆ ಅದ್ ಕೊಟ್ಟ ತಕ್ಷಣ ಅವ್ರು ಯಾವ ಕ್ವಾಲಿಟಿ ಹಾಕ್ತಾರೆ, ಸಿಮೆಂಟ್ ಯಾವ್ದು ಯೂಸ್ ಮಾಡ್ತಾರೆ, ಅದ್ ಯಾವ್ದು ಕೂಡ ಕಸ್ಟಮರಿಗೆ ಗೊತ್ತಿರೋದಿಲ್ಲ, ಅವ್ರು ಅದ್ರ ಬಗ್ಗೆ ಗಮನ ಕೂಡ ಕೊಡೋದಿಲ್ಲ. ಹಾಗಾಗಿ ಒಬ್ಬ ಕಸ್ಟಮರ್ ಒಂದ್ ಮನೆ ಕಟ್ಬೇಕು ಅಂತ ಅಂದ್ರೆ ಯಾವೆಲ್ಲ ಅಂಶಗಳನ್ನ ಆತ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ?
ಓಕೆ, ಈಗ ನೀವು ನೋಡಿ, ಯಾರೇ ಮನೆ ಕಟ್ಟಬೇಕಾದ್ರೂ ಮನೆ ಕಟ್ಟಬೇಕು ಅನ್ನೋದು ಆಸೆ ಇರುತ್ತೆ. ಹೇಗೆ ಕಟ್ಟಬೇಕು ಅಂತ ಯಾರಿಗೂ ಗೊತ್ತಿರಲ್ಲ. ಅವ್ರು ಏನ್ ಮಾಡ್ತಾರೆ, ಯಾರೋ ಒಬ್ರು ಕಾಂಟ್ರಾಕ್ಟರು, ಆ ಕಾಂಟ್ರಾಕ್ಟರ್ ಇಂಜಿನಿಯರ್ ಆಗಿರ್ಬೋದು ಅಥವಾ ಅನುಭವದ ಮೇಲೆ ಕನ್ಸ್ಟ್ರಕ್ಷನ್ ಮಾಡ್ತಿರ್ಬೋದು, ಆ ಥರದವ್ರನ್ನ ಇಟ್ಕೊಂಡು ಮನೆಗಳು ಕಟ್ಟಿಸ್ಬಿಡ್ತಾರೆ. ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಲ್ಲಿ ಇಂಜಿನಿಯರ್ ಇರ್ತಾರೆ, ಆರ್ಕಿಟೆಕ್ಟ್ ಇರ್ತಾರೆ, ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಕನ್ಸಲ್ಟೆಂಟ್ಸ್, ಈ ಥರದವರೆಲ್ಲರೂ ಇರ್ತಾರೆ. ಬಟ್ ಸಣ್ಣ ಸಣ್ಣ ಮನೆಗಳು, medium and ground storey, ground plus 1, ground plus 2, ಈ ಥರದ ಮನೆಗಳು ಕಟ್ಟಬೇಕಾದ್ರೆ ಸುಮಾರು ಜನ ಈ ಕ್ವಾಲಿಟಿ ಬಗ್ಗೆ ಏನು ಅವ್ರಿಗೆ ಅರಿವೇ ಇರಲ್ಲ. ಯಾವುದೋ ಒಂದು ಮನೆ ಕಟ್ಟಬೇಕು, ಕಾಂಟ್ರಾಕ್ಟರ್ ಕೊಟ್ಬಿಟ್ರೆ ಅವ್ರು ಮಾಡ್ತಾರೆ ಅನ್ನೋ ಒಂದು ಭಾವನೆ ಇರುತ್ತೆ. ಸೊ ಎಕ್ಸ್ಕವೇಷನ್ ಇಂದ ಹಿಡಿದು ಪಾಯ ಅಗಿಯೋದ್ರಿಂದ ಹಿಡಿದು ಫಿನಿಶ್ ಆಗಿ ಇಂಟೀರಿಯರ್ಸ್ ಮಾಡಿ ಮನೆ ಒಳಗಡೆ ಹೋಗೋವರೆಗೂ ಬೇರೆ ಬೇರೆ ಸ್ಟೇಜಸ್ ಇರುತ್ತೆ. ಈ ಎಲ್ಲಾ ಸ್ಟೇಜಸ್ ಅಲ್ಲೂ ಕ್ವಾಲಿಟಿ ಬಗ್ಗೆ ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ. ಶುರು ಮಾಡ್ಬೇಕಾದ್ರೆ ನೀವು ಹೇಳ್ದಂಗೆ ಸಿಮೆಂಟ್ ಕ್ವಾಲಿಟಿ ಅಂತ ಹೇಳಿದ್ರಿ. ಈಗ ಮೇಜರ್ ಆಗಿ ಕನ್ಸ್ಟ್ರಕ್ಷನ್ ಅಲ್ಲಿ ಏನ್ ಮಾಡ್ತೀವಿ, ಸ್ಟೀಲ್ ಮತ್ತೆ cement major role play. Steel manufacture ಮಾಡೋರು ಸುಮಾರು ಜನ ಇದ್ದಾರೆ, ಕಾಂಕ್ರೀಟ್ ಮ್ಯಾನುಫ್ಯಾಕ್ಚರ್ ಮಾಡೋ ಕಂಪನಿಗಳು, RMC ಪ್ಲಾಂಟ್ಗಳು ಸುಮಾರು ಇದೆ, ಸಿಮೆಂಟ್ ಮ್ಯಾನುಫ್ಯಾಕ್ಚರ್ ಮಾಡೋದು ಸುಮಾರು ಇದೆ. ಯಾವ ತರ ತಗೋಬೇಕು, ಅದಕ್ಕೆ ಕ್ವಾಲಿಟಿ ಅಂತ ಏನ್ ಇದೆಯಾ, ಟೆಸ್ಟ್ ಮಾಡ್ಬೇಕಾ, ಅಥವಾ ಸುಮ್ಮನೆ ಯಾವುದೋ ಒಂದು ಸಿಮೆಂಟ್ ಮಾರ್ಕೆಟಲ್ಲಿ ಸಿಕ್ಕಿದ್ದನ್ನು ತರ್ಬೋದಾ, ಯಾವುದೋ ಒಂದು ಸ್ಟೀಲ್ ಮಾರ್ಕೆಟಲ್ಲಿ ಸಿಕ್ಕಿರೋದನ್ನ ತಗೊಂಡ್ ಹಾಕ್ಬೋದಾ, ಯಾರು ಸೆಲೆಕ್ಟ್ ಮಾಡ್ತಾರೆ ಅದನ್ನ, ಓನರ್ ಸೆಲೆಕ್ಟ್ ಮಾಡ್ತಾರಾ, ಕಾಂಟ್ರಾಕ್ಟರ್ ಸೆಲೆಕ್ಟ್ ಮಾಡ್ತಾರಾ, ಅಥವಾ ಬಾರ್ಬೆಂಡರು ಅಥವಾ ಮೇಸನ್ಗಳು ಸೆಲೆಕ್ಟ್ ಮಾಡ್ತಾರಾ, ಈ ತರ ಪ್ರಶ್ನೆ ಬರುತ್ತೆ. ಸುಮಾರು ಸರಿ ನನ್ನ ಅನುಭವದಲ್ಲಿ, ಕಳೆದ 30 ವರ್ಷಗಳ ಅನುಭವದಲ್ಲಿ ನೋಡಿದಾಗ ಈ small and medium sector house building ಒಂದು ಮೇಜರ್ ಪ್ರಾಬ್ಲಮ್. ಅಲ್ಲಿ ಏನಂತಂದ್ರೆ ಒಳ್ಳೆ ಕ್ವಾಲಿಫೈಡ್ ಇಂಜಿನಿಯರ್ಸ್ ಇರಲ್ಲ, ಕ್ವಾಲಿಫೈಡ್ ಕನ್ಸ್ಟ್ರಕ್ಷನ್ ಎಕ್ಸಿಕ್ಯೂಟಿವ್ಸ್ ಇರಲ್ಲ. ಏನಾಗುತ್ತೆ, ಬಾರ್ಬೆಂಡರ್ ಮೇಲೆ ಡಿಪೆಂಡ್ ಆಗ್ತೀವಿ ಅಥವಾ ಮೇಸನ್ ಮೇಲೆ ಡಿಪೆಂಡ್ ಆಗ್ತೀವಿ. ಅವರೇ ಅಂಗಡಿಗೆ ಹೋಗಿ ಯಾವುದೋ ಒಂದು ಸಿಮೆಂಟ್ ತೊಗೊಂಬರ್ತಾರೆ, ಅವರೇ ಅಂಗಡಿಗೆ ಹೋಗಿ ಯಾವುದೋ ಒಂದು ಸ್ಟೀಲ್ ತರ್ತಾರೆ. ಈ ಥರದ್ ಮಾಡೋದನ್ನ ನಿಲ್ಲಿಸಿ ಒಳ್ಳೆ ಕ್ವಾಲಿಫೈಡ್ ಇಂಜಿನಿಯರ್ದು ಅಡ್ವೈಸ್ ತಗೊಂಡು ಮಾಡಿದ್ರೆ ಅವಾಗ ನಮ್ಗೆ ಸರಿ ಹೋಗುತ್ತೆ. ಇವಾಗ ಸ್ಟೀಲ್ ಇರ್ಬೋದು, ಸಿಮೆಂಟ್ ಇರ್ಬೋದು, ಮೇಜರ್ ಮೆಟೀರಿಯಲ್ಸ್ ಕ್ವಾಲಿಟಿ ಟೆಸ್ಟ್ ಮಾಡಿ ಯಾವ ಥರ ಟೆಸ್ಟ್ ಮಾಡಬೇಕು, ಯಾವ ಥರ ಟೈಪ್ಸ್ ಇದೆ. ಇವಾಗ ಸ್ಟೀಲ್ ಎಕ್ಸಾಂಪಲ್ ತಗೊಂಡ್ರೆ ಅದರಲ್ಲಿ ಬೇರೆ ಬೇರೆ ಗ್ರೇಡ್ಸ್ ಅಂತಿದೆ.
FE 500 ಅಂತಿದೆ, 550 ಅಂತಿದೆ, 550D ಇದೆ, 600 ಇದೆ. ಯಾವ್ದನ್ನ ಸೆಲೆಕ್ಟ್ ಮಾಡಬೇಕು? ಸಿಕ್ಕಿದ್ದನ್ನು ತಗೊಂಡು ಹಾಕೋಬೋದಾ? ಅದಕ್ಕೆ ಸ್ಟ್ರಕ್ಚರಲ್ ಇಂಜಿನಿಯರ್ ರೆಕಮೆಂಡೇಶನ್ ಇದೆಯಾ? ಅದ್ರದ್ದು ಕ್ವಾಲಿಟಿ ಟೆಸ್ಟ್ ಪಾಸ್ ಆಗಿದೆಯಾ? ಅದನ್ನ ಮ್ಯಾನುಫ್ಯಾಕ್ಚರ್ ಮಾಡೋರು ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅಂತಿದೆ, ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅಂತ, ಅದ್ರ ಡೈರೆಕ್ಷನ್ಸ್ ಪ್ರಕಾರ ಅವ್ರು ಮ್ಯಾನುಫ್ಯಾಕ್ಚರ್ ಮಾಡಿದಾರ? ಫ್ಯಾಕ್ಟ್ರಿಯಿಂದ ಬರೋದೆಲ್ಲಾನು ಚೆನ್ನಾಗಿರುತ್ತೆ ಅನ್ನೋ ಭಾವನೆ ಮೊದಲಿತ್ತು. ಈಗ ಫ್ಯಾಕ್ಟ್ರಿಯಿಂದ ಬರೋದನ್ನೇ ಜಾಸ್ತಿ ಟೆಸ್ಟ್ ಮಾಡೋ ಅಂತ ಕಾಲ ಆಗಿರೋದ್ರಿಂದ ಕ್ವಾಲಿಟಿ ಟೆಸ್ಟ್ ಪಾಸ್ ಮಾಡಿ ಆಗೋರುವಂಥ ಮೆಟೀರಿಯಲ್ಸ್ನ ಸೆಲೆಕ್ಟ್ ಮಾಡಬೇಕು. ಅದಕ್ಕೆ ಒಳ್ಳೆ ಒಂದು ಇಂಜಿನಿಯರ್ ಅಡ್ವೈಸ್ ಮುಖ್ಯ ಆಗುತ್ತೆ.
ಈಗ ಕ್ವಾಲಿಟಿ ಚೆಕ್ ಅಂತ ಹೇಳಿದ್ರೆ ಒಬ್ಬ ಕಾಮನ್ ಮ್ಯಾನಿಗೆ ಗೊತ್ತಿರೋದಿಲ್ಲ ಅದು ಯಾವ ಕ್ವಾಲಿಟಿಯಲ್ಲಿ ಇರುತ್ತೆ. ಈಗ ನೀವು ಕೆಲವೊಂದು ಅಂಶ ಹೇಳಿದ್ರಿ, ಸ್ಟೀಲ್ ಅಲ್ಲಿ ಅದಿರುತ್ತೆ ಇದಿರುತ್ತೆ ಅಂತ. ಇವನ್ ನನಗೂ ಅದು ಗೊತ್ತಾಗ್ತಿಲ್ಲ ಅದೇನು ಅಂತ. ಸೊ ಕಾಮನ್ ಮ್ಯಾನ್ ಯಾವ ತರ ಅದನ್ನ ಕ್ವಾಲಿಟಿ ಚೆಕ್ ಮಾಡ್ಬೋದು?
ಈಗ ಕಾಮನ್ ಮ್ಯಾನ್ ಅಂತಂದ್ರೆ ಈಗ ಹುಷಾರ್ ತಪ್ಪಿದ್ರೆ ಏನ್ ಮಾಡ್ತಾರೆ? ಎಲ್ಲೋ ಒಬ್ರ ಹತ್ರ ಹೋಗ್ತಾರ ತೋರ್ಸ್ಕೊಳಕ್ಕೆ, ಡಾಕ್ಟರ್ ಹತ್ರನೇ ಹೋಗ್ತಾರೆ ಅಲ್ವಾ? ಅದೇ ತರ ಕಾಮನ್ ಮ್ಯಾನ್ ಆದವನು ಕೂಡ ಮನೆ ಕಟ್ಟಬೇಕು ಅಂದ್ರೆ ಇಂಜಿನಿಯರ್ ಹತ್ರ ಹೋಗ್ಬೇಕು.
ಯೂಶ್ವಲಿ ಏನ್ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ, ಇಂಜಿನಿಯರಿಂಗ್ ಒಂದಷ್ಟು ಅಮೌಂಟ್ ಕೊಡ್ಬೇಕಲ್ಲ ನಾನು ಅಂತ ಹೇಳ್ಕೊಂಡು ಅವರೇ ಇಂಜಿನಿಯರ್ ಆಗ್ತಾರೆ ಸಣ್ಣ ಸಣ್ಣ ಮನೆ ಕಟ್ಬೇಕಾದ್ರೆ.
ಯಾಕಂದ್ರೆ ಅಲ್ಲಲ್ಲ, ಈಗ ನಾವು ಒಂದು ಯಾವ್ದೋ ಒಂದು ಸ್ಕೂಟರ್ ತಗೊಳ್ಳಿ ಅಥವಾ ಕಾರ್ ತಗೊಳ್ಳಿ, ಅದು ಸರಿಯಾಗಿ ಓಡ್ಲಿಲ್ಲ, ತೊಂದರೆ ಆಗುತ್ತೆ, ಅದಕ್ಕೆ ಲೈಸೆನ್ಸ್ ಮಾಡ್ತೀವಿ, ಮೇಂಟೆನೆನ್ಸ್ ಮಾಡ್ತೀವಿ, ರೆಗ್ಯುಲರ್ ಆಗಿ ಸರ್ವಿಸ್ ಬಿಡ್ತೀವಿ. ಇಷ್ಟೆಲ್ಲ ಮಾಡ್ಬೇಕಾದ್ರೆ ನಾವು ಒಂದು ಜೀವಮಾನದ ಒಂದು ಡ್ರೀಮ್, ಮನೆ ಕಟ್ಕೋಬೇಕು ಅನ್ನೋದು ಒಂದು ಆಸೆ. ಜೀವನದಲ್ಲಿ ಒಮ್ಮೆ ತಾನೇ ಮನೆ ಕಟ್ತಾರೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಹೇಳ್ತಾರೆ. ಸೊ ಆ ತರದ್ದು ಒಂದು ಮನೆ ನಮ್ಮ ಜೀವನ ಪೂರ್ತಿ ಮಾಡಿರೋ ಸೇವಿಂಗ್ಸ್ ಅಲ್ಲಿ ಒಂದು ಮನೆ ಕಟ್ಬೇಕಾದ್ರೆ ಅದಕ್ಕೆ ಸರ್ವಿಸಸ್ ನಾವು ಇವಾಗ ಡಾಕ್ಟರ್ಗೆ ಹೋದ್ರೆ ಫೀಸ್ ಕೊಟ್ಟೆ ಕೊಡ್ತೀವಿ. ಅದೇ ತರನೇ ಮನೆ ಕಟ್ಬೇಕಾದ್ರೆ ನೂರಾರು ವರ್ಷ ಬಾಳುವಂತ ಮನೆ ಕಟ್ಟಬೇಕು ಅಂತಂದ್ರೆ ಒಂದು ಇಂಜಿನಿಯರ್ನ, ಕ್ವಾಲಿಫೈಡ್ ಸಿವಿಲ್ ಇಂಜಿನಿಯರ್ನ ಅಪಾಯಿಂಟ್ ಮಾಡ್ಕೊಂಡು ಅವ್ರ ಅಡ್ವೈಸ್ ತಗೊಳ್ಳೋದು ಅತಿ ಮುಖ್ಯ. ಯಾಕೆಂದ್ರೆ ಇಲ್ಲ ಅಂದ್ರೆ ನೀವು ಹೇಳ್ದಾಗೆ ಮನೆ ಕಟ್ಟಿ 5 ವರ್ಷಕ್ಕೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಲೀಕೇಜ್ ಇರ್ಬೋದು, ಟಾಯ್ಲೆಟ್ ಸರಿ ಇಲ್ಲ, ಇನ್ನೊಂದೇನೋ ಪ್ಲಾಸ್ಟಿಕ್ ಬಿದ್ದೋಗ್ತಾ ಇರುತ್ತೆ, ಇಟ್ಟಿಗೆ ಕರ್ಗ್ತಾ ಇರುತ್ತೆ, ಸ್ಟೀಲು ಕರೋಷನ್ ಆಗುತ್ತೆ. ಇದನ್ನೆಲ್ಲ ಹೆಂಗ್ ತಪ್ಸೋದು? ಹಳೆ ಕಾಲದಲ್ಲಿ ಮನೆಗಳು ಕಟ್ಟಬೇಕಾದ್ರೆ ನೂರಾರು ವರ್ಷ ಬಾಳ್ತಾ ಇದೆ. ಈಗಿನ ಕಟ್ಟೋ ಮನೆಗಳನ್ನು ನೂರಾರು ವರ್ಷ ಬಾಳುವಂಗ ಮಾಡಬಹುದು.
ಬಾಳ್ತಿತ್ತು, ಕರೆಕ್ಟ್.
ಈ ಒಂದು ಸ್ಮಾಲ್ ಅಡ್ವೈಸ್ ಇಂಜಿನಿಯರಿಂಗ್ ಸರ್ವಿಸಸ್ ನ ತಗೊಳ್ಳೋದ್ರಿಂದ ಈ ಎಲ್ಲಾ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗುತ್ತೆ.
ಈಗ ಮನೆ ಕಟ್ಬೇಕಾದ್ರೆ ಬೇರೆ ಬೇರೆ ರೀತಿಯ ಸ್ಟೋನ್ ಬಳಸ್ತಾರೆ, ರೆಡ್ ಬ್ರಿಕ್ ಇರ್ಬೋದು, ಹಾಲೋ ಬ್ಲಾಕ್ ಇರ್ಬೋದು, ಈ ತರದೆಲ್ಲ ಬಳಸ್ತಾರೆ. ಯಾವ್ದು ಉತ್ತಮ ಅಂತ ಅನ್ಸುತ್ತೆ?
ಈಗ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ಸ್ ನಿಮ್ಗೆ ಮೊದಲ ತರ ಬರೀ ಇಟ್ಟಿಗೆ ಗೋಡೆ, ಕಲ್ಲಿನ ಗೋಡೆ ಅಂತಿಲ್ಲ.
ಹಾ.
ಈಗ ಸುಮಾರು ಮೆಟೀರಿಯಲ್ಸ್ ಬಂದಿದೆ.
ಹ್ಮ್ ಹ್ಮ್.
ಈಗ ಎಲ್ಲರೂ ಜನ ಎಲ್ಲ ಆರ್ಕಿಟೆಕ್ಟ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಸಸ್ಟೈನಬಿಲಿಟಿ ಬಗ್ಗೆ ಮಾತಾಡ್ತಾರೆ, ಲೋಕಲಿ ಅವೈಲೇಬಲ್ ಮೆಟೀರಿಯಲ್ಸ್ ಬಗ್ಗೆ ಮಾತಾಡ್ತಾರೆ. ಗೋಡೆ ಕಟ್ಬೇಕಂದ್ರೆ ಲೋಡ್ ಬೇರಿಂಗ್ ಗೋಡೆನಾ ಅಥವಾ ಪಾರ್ಟಿಷನ್ ಗೋಡೆನಾ ಅಂತ ನೋಡ್ತೀವಿ. ಅದ್ರಲ್ಲಿ ಇಟ್ಟಿಗೆ ಗೋಡೆ ಇರ್ಬೋದು, ಕಲ್ಲಿನ ಗೋಡೆ ಇರ್ಬೋದು, ಬ್ಲಾಕ್ ಇರ್ಬೋದು, ಹಾಲೋ ಬ್ಲಾಕ್ಸ್ ಇರ್ಬೋದು, ಆಮೇಲೆ ಸ್ಟೆಬಿಲೈಸ್ಡ್ ಮಡ್ ಬ್ಲಾಕ್ಸ್ ಅಂತ ಬರ್ತಿದೆ, ಮಣ್ಣು ಮತ್ತೆ ಸಿಮೆಂಟ್ ಅನ್ನ ಮಿಕ್ಸ್ ಮಾಡಿ ಬ್ಲಾಕ್ ಮಾಡ್ತೀವಿ. ಎಷ್ಟೊಂದು ತರದ ಮೆಟೀರಿಯಲ್ಸ್ ಇದೆ.
Okay
so ಇಟ್ಟಿಗೆ ಕಟ್ಟೋ ಮೆಟೀರಿಯಲ್ಸ್, ಗೋಡೆ ಕಟ್ಟೋ ಮೆಟೀರಿಯಲ್ಸ್ ಬೇರೆ ಇದೆ, ಪ್ಲಾಸ್ಟಿಂಗ್ ಮಾಡೋ ಸಿಮೆಂಟ್ ಬೇರೆ ಇರುತ್ತೆ, ಕಾಂಕ್ರೀಟ್ ರೂಫಿಗೆ ಹಾಕೋ ಕಾಂಕ್ರೀಟ್ ಬೇರೆ ಇರುತ್ತೆ.
okay
steel ಕಂಬಿಗಳಲ್ಲೂ ಅಷ್ಟೇ ಯಾವ ಗ್ರೇಡ್ ಇದೆ, ಬೇರೆ ಬೇರೆ ಗ್ರೇಡ್ ಇದೆ. ಅರ್ಥ್ಕ್ವೇಕ್ ರೆಸಿಸ್ಟೆಂಟ್ ಕಂಬಿಗಳು ಅಂತ ಬಂದಿದೆ, TMT bars ಎಲ್ಲ ಬಂದಿದೆ, ಅದಕ್ಕೆ 550D ಅಂತೆಲ್ಲ ಕರಿತೀವಿ. ಸೊ ಈ ತರ ಸುಮಾರು ಮೆಟೀರಿಯಲ್ಸ್ ಇದೆ. ಸೊ ಮುಂದಿನ ದಿನಗಳಲ್ಲಿ ಇದೇ ಚರ್ಚೆ ಮುಂದುವರಿಸಿ ಒಂದೊಂದರ ಬಗ್ಗೆನೂ ಡಿಟೇಲ್ ಆಗಿ ಕಳಿಸ್ಬೇಕು ಅನ್ನೋದೇ ಇದರದ ಮೂಲ ಉದ್ದೇಶ.
okay
ಈ ಕನ್ಸ್ಟ್ರಕ್ಷನ್ ಗುಣಮಟ್ಟ ಕಾಪಾಡೋದು ಹೇಗೆ, ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಮಾಡೋದು ಹೇಗೆ, ಯಾವುದೇ ಇರ್ಬೋದು, ಮನೆ ಪಾಯ ಆಗಿಯೋದ್ರಿಂದ ಫಿನಿಶ್ ಆಗೋವರೆಗೂ ಬೇರೆ ಬೇರೆ ಸ್ಟೇಜಸ್ ಇದೆ, ಬೇರೆ ಬೇರೆ ಮೆಟೀರಿಯಲ್ಸ್ ಯೂಸ್ ಮಾಡ್ತೀವಿ.
ಹ್ಮ್ ಹ್ಮ್
ಎಲಿವೇಶನ್ಗೆ ಡಿಫ್ರೆಂಟ್ ಮೆಟೀರಿಯಲ್ಸ್ ಬಂದಿದೆ ಈಗ, ಚೆನ್ನಾಗಿ ಕಣ್ಣಿಗೆ ಕಾಣಿಸ್ಬೇಕು ಅಂತ ಏನೇನೋ ಯೂಸ್ ಮಾಡ್ತೀವಿ. ಅದು ಯೂಸ್ ಮಾಡೋದ್ರಿಂದ ಮನೆ ಒಳಗಡೆ ಸೆಕೆ ಸ್ಟಾರ್ಟ್ ಆಗುತ್ತೆ, ಏರ್ ಕಂಡೀಷನ್ ಹಾಕ್ತೀವಿ. ಇದೆಲ್ಲ ಬೇಕಾ?
ಹ್ಮ್ ಹ್ಮ್ ಹ್ಮ್
ಸಸ್ಟೈನಬಲ್ ಕನ್ಸ್ಟ್ರಕ್ಷನ್ ಅಂದ್ರೆ ಹೇಗಿರ್ಬೇಕು? ಹಳೆ ಕಾಲದಲ್ಲಿ ಇದ್ದಂಗೆ ಗಾಳಿ ಬೆಳಕು ನ್ಯಾಚುರಲ್ ಆಗಿರ್ಬೇಕು.
ನ್ಯಾಚುರಲ್ ಆಗಿರ್ಬೇಕು. ಹೌದು. ಹಾ,
ನ್ಯಾಚುರಲ್ ಆಗಿದ್ರೆ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ, ನಮ್ಮ ಮನೆ ಅಂತೂ ಮಾಡ್ಬೋದು.
ಓಕೆ.
ಸೊ ಒಂದು ಒಳ್ಳೆ ಮನೆ ಕಟ್ಟಬೇಕಂದ್ರೆ ಏನೇನ್ ಬೇಕು, ಯಾರ್ಯಾರು ಸರ್ವಿಸಸ್ ತಗೋಬೇಕು, ಅದ್ರ ಬಗ್ಗೆ ಏನೇನು ಪ್ರಿಕಾಷನ್ಸ್ ತಗೋಬೇಕು ಅನ್ನೋದು ತುಂಬಾ ಮುಖ್ಯ. ಅದ್ರ ಬಗ್ಗೆ ತಿಳುವಳಿಕೆ ಕೊಡೋದು ನಮ್ಮಂತ ಇಂಜಿನಿಯರ್ಸ್ ಮತ್ತು engineering colleges, even material manufacturers ಸಹ ಇದ್ರ ಬಗ್ಗೆ ತುಂಬಾ ಆಸಕ್ತಿ ವಹಿಸ್ತಾರೆ ಇತ್ತೀಚೆಗೆ. ಈಗ SK super TMT ಅಂತ ನಾನು ಈಗಾಗಲೇ ಮಾತಾಡ್ತಿದ್ದೆ.
ಹಾ,
ಸೊ ಈ ತರದ ಕಂಪನಿಗಳವರು ಕ್ವಾಲಿಟಿ ಬಗ್ಗೆ ತುಂಬಾ ಮಾತಾಡ್ತಿದ್ದಾರೆ. ಅವರೆಲ್ಲ ಇನ್ ಮುಂದೆ ಈ ಒಂದು ಎಜುಕೇಶನ್ ಸೀರೀಸ್ ಅಲ್ಲಿ ಪಾಲ್ಗೊಂಡು ಜನಗಳಿಗೆ ಒಳ್ಳೆ ಸುದ್ದಿ ಕೊಡಬೇಕು ಅಂತ ನಾನು ಆಸೆ.
ಓಕೆ. ಯೂಶುವಲಿ ಸರ್ ಏನಾಗತ್ತೆ ಅಂತ ಹೇಳಿದ್ರೆ, ಫಸ್ಟ್ ಫ್ಲೋರ್ ಮನೆ ಕಟ್ತೇನೆ, ಫಿನಾನ್ಷಿಯಲ್ ಪ್ರಾಬ್ಲಮ್ ಆಗ್ಬಿಡುತ್ತೆ. ಅವಾಗ ಏನ್ ಮಾಡ್ತಾರೆ, ಪಿಲ್ಲರ್ ಎಬ್ಸ್ಬಿಡ್ತಾರೆ. ಏನೋ ಗ್ರೌಂಡ್ ಫ್ಲೋರ್ ಇದ್ದೆ ಮುಗಿಸ್ಬಿಟ್ಟು ಪಿಲ್ಲರ್ ಎಬ್ಸ್ಬಿಡ್ತಾರೆ ಫಸ್ಟ್ ಫ್ಲೋರಿಗೆ. ಕೆಲವ್ರು ಹೇಳ್ತಾರೆ ಆತರ ಪಿಲ್ಲರ್ ಎಬ್ಸ್ಬಿಟ್ರೆ ಲೀಕೇಜ್ ಆಗತ್ತೆ ಅಂತ. ಇನ್ ಕೆಲವ್ರು ಹೇಳ್ತಾರೆ ನೆಕ್ಸ್ಟ್ ಫಸ್ಟ್ ಫ್ಲೋರ್ ಕಟ್ಟೋದಕ್ಕೆ ಸಹಾಯ ಆಗತ್ತೆ ಅಂತ. ಯಾವ್ದು ಸರಿ ಇದ್ರಲ್ಲಿ?
ಈಗ ನಾವು ನಾರ್ಮಲ್ ಆಗಿ ನಾವೆಲ್ಲ ಮಾತಾಡ್ಬೇಕಾದ್ರೆ ಹೇಳ್ತೀವಿ, ರೂಢಿ ಮಾತು ಹೇಳ್ತೀವಿ, ಒಳ್ಳೆ ಪ್ಲಾನಿಂಗ್ ಮಾಡಿದ್ರೆ ಅರ್ಧ ಕೆಲಸ ಆಯ್ತು ಅಂತ.
ಹಾ,
ಒಳ್ಳೆ ಪ್ಲಾನಿಂಗ್ ಅಂದ್ರೆ ಏನು? ಬಿಗಿನಿಂಗ್ ಇಂದ ಎಂಡ್ ವರೆಗೂ ಕಂಪ್ಲೀಟ್ ನಮ್ಮ ಮನಸ್ಸಲ್ಲಿ ವಿಜುವಲೈಸ್ ಮಾಡ್ಕೋಬೇಕು, ಪೇಪರ್ ಮೇಲೆ ಬರಬೇಕು, ಪ್ಲಾನ್ ಮಾಡಬೇಕು, ಬೇರೆ ಬೇರೆ ಸ್ಟೇಜಸ್ ಅಲ್ಲಿ ಏನೇನು ಮೆಟೀರಿಯಲ್ ಬೇಕು ಅಂತ ಬರಬೇಕು, ಅದಕ್ಕೆ ಎಷ್ಟು ಕಾಸ್ಟ್ ಆಗುತ್ತೆ ಅಂತ ಬರಬೇಕು. ಈ ಎಲ್ಲಾನು ಮೊದಲೇ ಮನೆ ಶುರು ಮಾಡೋದಕ್ಕೆ ಮೊದಲೇನೆ ಪ್ಲಾನ್ ಮಾಡ್ಕೊಂಡ್ರೆ ಮನೆ ಮುಗಿಯುತ್ತೆ.
ಓಕೆ,
ಇಲ್ಲ ಅಂದ್ರೆ ಏನಾಗುತ್ತೆ, ಈ ಮೆಟೀರಿಯಲ್ಸ್ ಅಲ್ಲಿ, ಈ ಫಿನಿಶಿಂಗ್ ಮೆಟೀರಿಯಲ್ಸ್ ಅಲ್ಲಿ ಬೇರೆ ಬೇರೆ ತರದ್ದಿದೆ. ನಿಮ್ಗೆ ಡಬಲ್ ರೇಟ್ ಕೊಟ್ರೆ ಇನ್ನೂ ಚೆನ್ನಾಗಿರೋದು ಸಿಗುತ್ತೆ. ಸೊ ಈ ಆಸೆ ಮನುಷ್ಯನ ಆಸೆ ಹೇಗಿದೆ ಅಂತಂದ್ರೆ, ಅಂಗಡಿಗೆ ಹೋಗ್ಬಿಟ್ರೆ ಚೆನ್ನಾಗಿರೋದು ಬೇಕು, ಅದ್ರ ರೇಟ್ ಎಷ್ಟು ಆಯ್ತು ಪರವಾಗಿಲ್ಲ ತೊಗೊಂಬಿಡೋಣ, ಹೆಂಗೋ ಮಾಡಿದ್ರಾಯ್ತು ಅಂತ ಹೋಗ್ತೀವಿ.
ಕರೆಕ್ಟ್.
ಈ ಹೆಂಗೋ ಮಾಡಿದ್ರಾಯ್ತು ಅಂತ ಯಾವಾಗ ನಾವು ಮೆಟೀರಿಯಲ್ನ ಪರ್ಚೇಸ್ ಮಾಡಕ್ ಹೋಗ್ತಾ ಇರ್ತೀವೋ ಅವಾಗ ಏನಾಗುತ್ತೆ, ನಮ್ಮ ಬಡ್ಜೆಟ್ ಓವರ್ ಎಕ್ಸೀಡ್ ಆಗುತ್ತೆ, ಅವಾಗ ಪ್ರಾಜೆಕ್ಟ್ ಮುಗಿಯಲ್ಲ, ಅರ್ಧಕ್ಕೆ ನಿಲ್ಲುತ್ತೆ. ಸೊ ಆ ಥರ ಆಗ್ಬಾರ್ದು ಅಂದ್ರೆ ಬಿಗಿನಿಂಗ್ ಅಲ್ಲೇನೆ ಕಂಪ್ಲೀಟ್ ಪ್ಲಾನಿಂಗ್, ಪ್ರಾಜೆಕ್ಟ್ ಪ್ಲಾನಿಂಗ್ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ಸಂಚಿಕೆ ಆಗಿತ್ತು. ಮನೆ ಕಟ್ಬೇಕಾದ್ರೆ ಯಾವ್ದೆಲ್ಲ ಸೂಕ್ಷ್ಮತೆಯನ್ನ ನೀವು ಅಬ್ಸರ್ವ್ ಮಾಡ್ಬೇಕಾಗುತ್ತೆ, ಹಾಗೇನೆ ಮೆಟೀರಿಯಲ್ ಜೊತೆ ಯಾವುದೇ ಕಾಂಪ್ರಮೈಸ್ ಮಾಡದೆ ಒಂದು ಬ್ಯೂಟಿಫುಲ್ ಆಗಿರುವ ಕ್ವಾಲಿಟಿ ಇರುವಂತ ಮನೆ ಕಟ್ಟಬೇಕು, ಯಾವ ತರ ಇರಬೇಕು ಅದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಸರ್ ಹಂಚ್ಕೊಂಡ್ರು. ಸರ್ ತುಂಬಾ ತುಂಬಾ ಧನ್ಯವಾದಗಳು ಸರ್.
ನಮಸ್ಕಾರ.
ಎಪಿಸೋಡ್ ಇದೇ ರೀತಿ ಮುಂದುವರಿಯುತ್ತೆ. ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.